ಇನ್ನು ಬರ ಪರಿಹಾರ ಬಿಡುಗಡೆಗೆ ನೀತಿ ಸಂಹಿತೆ ಅಡ್ಡಿಯಾಗಿದೆ ಎನ್ನುವಂತಹ ಅಮಿತ್ ಶಾ ಹಾಗೆ Nirmala Sitharaman ಅವರ ಹೇಳಿಕೆಯ ವಿರುದ್ಧವಾಗಿ ಕಾಂಗ್ರೆಸ್ ಇದೀಗ ಸಮರ ಸಾರ್ತಾ ಇದೆ. ರಾಜ್ಯ ಚುನಾವಣಾ ಆಯೋಗಕ್ಕೆ ಬಿಜೆಪಿ ನಾಯಕರ ವಿರುದ್ಧವಾಗಿ ದೂರನ್ನ ಸಲ್ಲಿಸಿದೆ. ಬೆಂಗಳೂರಿನ ಶೇಷಾದ್ರಿ ರಸ್ತೆಯಲ್ಲಿರುವಂತಹ ಕಚೇರಿಗೆ ಮಾಜಿ ಸಂಸದ ಉಗ್ರಪ್ಪ ನೇತೃತ್ವದ ಒಂದು ನಿಯೋಗ ಹೋಗಿ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡುವಂತೆ ನಿರ್ದೇಶನ ಕೊಡಿ ಅಂತೇಳಿ ಒಂದು ದೂರನ್ನ ಕೂಡ ದಾಖಲಿಸಿದೆ. ಪ್ರಮುಖವಾಗಿ ಇಲ್ಲಿ ತೆರಿಗೆ, ಅನುದಾನ ಇದೆಲ್ಲ ನಂತರ ಕೂಡಲೇ ಇಂಥ ಸಂಕಷ್ಟದ ಸಂದರ್ಭದಲ್ಲಿ ಬರ ಪರಿಹಾರವನ್ನ ಬಿಡುಗಡೆ ಮಾಡೋಕೆ ಅವಕಾಶ ಇದೆ, ಆದ್ರೆ ಅದನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ರಾಜ್ಯ ಸರ್ಕಾರದ ಆರೋಪ ಆಗಿದೆ.
ಇನ್ಫ್ಯಾಕ್ಟ್ ಈಗ ಚುನಾವಣಾ ಸಿ ಇ ಅವರು ಸ್ಪಷ್ಟಪಡಿಸಿದ್ರು, ಯಾವುದೇ ಜನತಾ ಪ್ರಾತಿನಿಧ್ಯ ಕಾಯ್ದೆ ಆಗಲಿ, ಸಂವಿಧಾನದಲ್ಲಾಗಲಿ ಅಥವಾ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಆಗಲಿ, ಬರ ಪರಿಹಾರಕ್ಕಾಗಲಿ, ಕುಡಿಯೋ ನೀರಿಗಾಗಲಿ, ಮೇವುಗಾಗಲಿ ಈ ರೀತಿಯ ವಿಚಾರಗಳಿಗೆ ಯಾವುದೇ ವಿಧವಾದಂಥ ನಿಬಂಧನೆಗಳು ಇಲ್ಲ ಅನ್ನೋದನ್ನು ಅವರು ಸ್ಪಷ್ಟಪಡಿಸಿದ್ದಾರೆ. ಸೊ ಹಾಗಾಗಿ ನಾವು ಅವರಿಗೆ ಇವ್ರ ಮೂಲಕ ಚುನಾವಣಾ ಆಯೋಗಕ್ಕೆ ಅಪೀಲ್ ಮಾಡಿಕೊಂಡಿರೋದೇನಪ್ಪ ಅಂತ ಹೇಳಿದ್ರೆ, ನೀವು ದಯಮಾಡಿ ಚುನಾವಣಾ ಆಯೋಗ to direct the union government to hold a hold the meeting of high level committee immediately and to release rupees four thousand six hundred sixty three crores from the N D R F fund and additional support fund of eighteen thousand one seventy one crores. So ಹೀಗೆ ಸುಮಾರು ಇಪ್ಪತ್ತ ಸಾ ಇಪ್ಪತ್ತ್ಮೂರು ಸಾವಿರ ಕೋಟಿ ಸುಮಾರು ಹತ್ತತ್ರ ಈ ಹಣವನ್ನು ಬಿಡುಗಡೆ ಮಾಡಬೇಕು, ಯಾವುದೇ ವಿಧವಾದಂಥ ಮೀನಾಮೇಷ ಎಣಿಸಬಾರದು ಅಂತೇಳಿ ಚುನಾವಣಾ ಆಯೋಗವೇ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ಕೊಡ್ತಕ್ಕಂಥ ಅದಕ್ಕೆ ನಾವು ಅಪೀಲ್ ಮಾಡಿಕೊಂಡಿದ್ದೀವಿ.